Hello, welcome back my YouTube channel. ನಾನು ಚಂದ್ರಿಕಾ. ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇಲ್ಲಿಯ ತನಕ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರೋರಿಗೆ ಎಲ್ರಿಗೂ ಧನ್ಯವಾದಗಳು. ಹೊಸೊಬ್ರು ಯಾರೇ ಸಬ್ಸ್ಕ್ರೈಬ್ ವಿಡಿಯೋ ನೋಡೋದಾದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಓಕೆನಾ? ನಮ್ಮ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಹಾಕಿ, ಹಾಗೆಯೇ ಲೈಕ್ ಕೊಡಿ. ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ಆ್ಯಡ್ ಸ್ಕಿಪ್ ಮಾಡಬೇಡಿ ಪ್ಲೀಸ್. ನಂದು ನೋಡಿ ಇಲ್ಲಿ ಏನೋ ಕಚ್ಚಿದೆ. ನೈಟ್ ನೈಟ್ ಏನು ಕಚ್ಚಿ ಹೋಗಿದೆ ಅಂತ ಗೊತ್ತಿಲ್ಲ. ನೋಡಿ, ವಿಷದ್ದು ಏನಾದರೂ ಕಚ್ತಿದ್ರೆ. ಹಾಗೇನೆ ಬೆಳಿಗ್ಗೆ ಏನೇನು ತಿಂಡಿ ಮಾಡಿದೆ ಅಂತೇಳಿ ಬನ್ನಿ ತೋರಿಸ್ತೇನೆ. ಮಧ್ಯಾಹ್ನ ಮೊಟ್ಟೆ ಗೊಜ್ಜು ಮಾಡಿದೆ, ಸೂಪರ್ ಆಗಿತ್ತು. ತರಕಾರಿ ಸಾಂಬಾರಿತ್ತು. ಮೊಟ್ಟೆ ಗೊಜ್ಜು ಯಾವ ಥರ ಮಾಡಿದೆ ಅಂತೇಳಿ ನಾನು ಹೇಳ್ತೀನಿ, ನೀವು ಅದೇ ಥರ ಮಾಡಿ. ದೋಸೆನೂ ಮಾಡಿದೆ, ಓಡ್ ರೊಟ್ಟಿ ಮಾಡಿ, ಬನ್ನಿ ತೋರಿಸ್ತೇನೆ. ಹಾಗೆ ನೋಡಿ ಮಳೆ ಬರ್ತಾ ಇದೆ. ಮಧ್ಯಾಹ್ನ ಸ್ಟಾರ್ಟ್ ಆಗಿದೆ ನಮಗೆ, ಮಧ್ಯಾಹ್ನ ಸ್ಟಾರ್ಟ್ ಆಗಿದೆ. ಸೂಪರ್ ನೋಡಿ. ಸೆಕೆಯಿಂದ ಎಷ್ಟು ಸೆಕೆ ಇತ್ತು ಅಂದರೆ ಯಪ್ಪ, ಅಷ್ಟು ಸೆಕೆ ಇತ್ತು. ಇವತ್ತು ಕೂಲ್ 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 ಆಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ ವಾತಾವರಣ, ತುಂಬ ಚೆನ್ನಾಗಿದೆ, ಕೂಲ್ ಆಗಿದೆ. ಖುಷಿ ಖುಷಿ ಆಗುತ್ತೆ. ಹಬ್ಬ ದೇವ್ರೆ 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 ಅಂತ ಹೇಳಿದೆ ನಾನು. ಎಷ್ಟು ದಿನದಿಂದ ಕಾಯ್ತಾ ಇದ್ವಿ ಈ ಮಳೆಗೋಸ್ಕರ. ಅಷ್ಟು ಸೆಕೆ ಅಂದರೆ ಸೆಕೆ ಇತ್ತು. ಎಲ್ಲ ಗಿಡಗಳು ಆಹಾ ಅಂತಿವೆ, ಹಸಿರು ಹಸಿರಾಗಿ ನಿಂತಿದೆ, ಎಲ್ಲ ಕೆಂಪಗಾಗಿತ್ತು ನೋಡಿ. ಸಿಡಿಲು ಬರ್ತಾ ಇದೆ. ಬನ್ನಿ ದೋಸೆ ಮಾಡು. ದೋಸೆ ಒಂದು ಕಡೆ ದೋಸೆ ಆಗ್ತಾ ಇದೆ ನೋಡಿ, ಇನ್ನೊಂದು ಕಡೆ ಓಡ್ ರೊಟ್ಟಿ. ಕಾವಲ್ ದಟ್ಕೊಂಡು ಕಾವಲ್ ದಟ್ಕ ಒಲ್ದು ಏರಿಯಾ ಕಾವಲ್ ದಟ್ಕ ತಿಕ್ಕುಜ್ಜಿ ನೋಡಿ. ಇದು ಎದ್ದೇಳಕ್ಕಾಗಲ್ಲ, ಇದು ದೋಸೆ ನೋಡಿ, ಒಂದು ಕೈಯಲ್ಲಿ ಆಗಲ್ಲ, ತೆಗೆದು ತೋರಿಸ್ತೇನೆ. ಇದು ದೋಸೆ, ಇದು ರೊಟ್ಟಿ, ಓಡ್ ರೊಟ್ಟಿ. ಬನ್ನಿ ಟೀ ಕುಡಿಯುವ. ಅಂತೂ ಇಂತೂ ದೋಸೆ ತೆಗ್ದೆ.
ದೋಸೆ ದೋಸೆ.
ನೋಡಿ, ಅಮ್ಮ ಎಳಿತಾ ಇದ್ದಾರೆ ಇವಾಗ. ನನಗೆ ಆಗಲ್ಲ ಅಂತೇಳಿ ಅವರು ಮಾಡ್ತಾಯಿದ್ರು.
ಮಾಯಂಕ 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 ಮಾಯಂಕ.
ಶಾನು ಒಂದು ಪಿಂಗಣಿ ಕೊನೆಗೆ ಈಗ ಸಾರು ಪಾಟಿ ಕೊಡ್ತೀನಿ.
ದೋಸೆ ಅಮ್ಮ ಹೇಳಿದ್ರು, ನಾನು ಮೊಟ್ಟೆ ಗೊಜ್ಜು ಮಾಡಿದೆ. ನೋಡಿ ಯಾವ ರೀತಿ ಮಾಡಿದೆ ಅಂತೇಳಿ. ಹಾಗೇನೆ ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಅದೇ ಥರ ಮಾಡಿ. ನಾನು ಟೊಮೆಟೊ ಈರುಳ್ಳಿ ಕಟ್ ಮಾಡೋಕ್ಕೆ ಕೂತ್ಕೊಂಡೆ.
ನಾವು ಈ ಥರ ಕಟ್ ಮಾಡ್ತೇವೆ ನೋಡಿ. ತರಕಾರಿ ಎಲ್ಲ ಈ ಥರ ಕಟ್ ಮಾಡೋದು. ನಾನು ಇವಾಗ ಮೊಟ್ಟೆ ಸಾಂಬಾರು ಮಾಡ್ತಾ ಇದ್ದೇನೆ. ಈ ಥರ ಸಿಪ್ಪೆ ತೆಗೆಯೋದು. ಇವೆಲ್ಲ ಚಾಕು ಎಲ್ಲ ಯೂಸ್ ಮಾಡಿದ್ರೆ ನಾವು ಕತ್ತಿ.
ಟೊಮೆಟೊ, ಈರುಳ್ಳಿ, ಕಾಯಿ ಮೆಣಸು ಎಲ್ಲ ಕಟ್ ಮಾಡಿಕೊಂಡೆ ಸಣ್ಣ ಸಣ್ಣದಾಗಿ. ಈರುಳ್ಳಿ ಸ್ವಲ್ಪ ದೊಡ್ಡದೇ ಇರಬೇಕು. ಆಮೇಲೆ ಗ್ಯಾಸ್ ಉರಿಸಿದೆ, ಒಂದು ಬಾಣಲೆ ಇಟ್ಟೆ, ಅದಕ್ಕೆ ಒಗ್ಗರಣೆ ಹಾಕಿ ಈರುಳ್ಳಿ ಫ್ರೈ ಮಾಡೋಕ್ಕೆ ಅಂತೇಳಿ ಹಾಕಿದೆ. ಈರುಳ್ಳಿ ಫ್ರೈ ಮಾಡಿಕೊಂಡು ಅದಕ್ಕೆ ಕಾಯಿ ಮೆಣಸು ಅದಕ್ಕೇ ಹಾಕ್ಕೊಂಡೆ. ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಇಟ್ಟಿದ್ದೆ, ಸಿಪ್ಪೆ ತೆಗೆದು ಇಡಬೇಕು ಅದಕ್ಕೆ, ಅದನ್ನು ಹಾಕೋತೇನೆ ನಾನು. ಈಗ ಈರುಳ್ಳಿ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ ಒಂದು 12 ಎಸಳು 10 ಎಸಳು ಅಷ್ಟು ನಾನು ಸಿಪ್ಪೆ ತೆಗೆದು ಇಟ್ಟಿದ್ದೆ, ಬೆಳ್ಳುಳ್ಳಿ ಕ್ಲೀನ್ ಮಾಡಿ ಇಟ್ಟಿದ್ದೆ, ಅದನ್ನು ಹಾಕ್ಕೊಂಡೆ ನೋಡಿ. ಫ್ರೈ ಮಾಡ್ತಾ ಇದ್ದೇನೆ. ಈ ಥರ ಮಾಡಿ ನಿಮಗೂ ಇಷ್ಟ ಆಗುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಈ ಥರ ಮಾಡಿದರೆ. ಚಪಾತಿಗೆ, ದೋಸೆಗೆ ಎಲ್ಲ, ರೈಸಿಗೂ ಆಗುತ್ತೆ. ಆಮೇಲೆ ಇದಕ್ಕೆ ಟೊಮೆಟೊ ಹಾಕ್ಕೊಂಡೆ, ಒಂದು 3 ಟೊಮೆಟೊ ತಗೊಂಡಿದ್ದೆ, 3 ಟೊಮೆಟೊ ಹಾಕ್ಕೊಂಡೆ. ರೈಸಿಗೂ ಸೂಪರಾಗಿರುತ್ತೆ. ನಾನು ಮಧ್ಯಾಹ್ನ ರೈಸಿಗೆ ಮಾಡಿದ್ದೆ. ತರಕಾರಿ ಸಾಂಬಾರು ಇತ್ತಲ್ವ, ಅಮ್ಮ ತರಕಾರಿ ಸಾಂಬಾರು ಮಾಡಿದರು ಆಲ್ರೆಡಿ. ನಾನು ತರಕಾರಿಯೇ ಆಗಲ್ಲಲ್ವ, ಸ್ವಲ್ಪ ಏನಾದರೂ ಬೇಕು, ಚಿಕನು, ಮೀನು, ಇಲ್ಲಾಂದರೆ ಏನಿಲ್ಲಾಂದರೂ ಎಗ್ ಬೇಕು, ಅದಕ್ಕೆ ಸ್ವಲ್ಪ ಮಾಡಿದೆ ನಾನು.
ತುಂಬ ಟೇಸ್ಟಿಯಾಗಿರುತ್ತೆ ಈ ಥರ. ಬೇಗನೂ ಮಾಡ್ಬೋದು, 10 ನಿಮಿಷದ ಒಳಗಡೆ ಮಾಡ್ಬೋದು ಇದು. ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡೆ ಇದಕ್ಕೇ. ಇವಾಗ ಅದಕ್ಕೆ ಸ್ವಲ್ಪ ಅರಸಿನ ಹಾಕ್ಕೊಂಡೆ. ಅರಸಿನ ಹಾಕ್ಕೊಂಡು ಮತ್ತು ಎಗ್ ಮಸಾಲ ಹಾಕ್ಕೊಂಡೆ. ಎಗ್ ಮಸಾಲ ಹಾಕಬೇಕು ಇದಕ್ಕೆ. ಎಗ್ ಮಸಾಲ ಹಾಕ್ಕೊಂಡೆ, ಒಂದು ಪ್ಯಾಕೆಟ್ ಎಗ್ ಮಸಾಲ ಹಾಕ್ಕೊಂಡೆ, ಚಿಕ್ಕದು, ದೊಡ್ಡದಲ್ಲ. ಕಾಯಿ ಮೆಣಸು ಹಾಕಿರ್ತೇವಲ್ಲ, ಖಾರ ಇರುತ್ತೆ. ಮೊಟ್ಟೆಯನ್ನು ಮುಂಚೆ ನಾನು ಒಂದು 4 ಮೊಟ್ಟೆಯನ್ನು ನಾನು ಬೇಯಿಸಿ ಇಟ್ಟಿದ್ದೆ. ಬೇಯಿಸಿ ಇಟ್ಟುಕೊಳ್ಬೇಕು ಮೊಟ್ಟೆ. ಇವಾಗ ಇದನ್ನು ಮಸಾಲೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಮಸಾಲೆ ಹಾಕಿದ ಮೇಲೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕಿ, ಎಷ್ಟು ಬೇಕೋ ಅಷ್ಟು, ನಿಮ್ಗೆ ಎಷ್ಟು ಗೊಜ್ಜು ಬೇಕಾಗುತ್ತೆ ಅಷ್ಟು ನೀರು ಹಾಕಿ. ಈರುಳ್ಳಿ ಹಾಕ್ಕೊಳ್ಳುವಾಗನೂ ಅಷ್ಟೇ, ಎಷ್ಟು ನಿಮಗೆ ಗೊಜ್ಜು ಬೇಕು, ಎಷ್ಟು ಮೊಟ್ಟೆ ಇರುತ್ತೆ ಆ ಥರ ನೋಡಿ ಹಾಕ್ಕೋಬೇಕು. ಇವಾಗ ನಾನು ನೀರು ಹಾಕ್ಕೊಂಡೆ. ಉಪ್ಪೆಲ್ಲ ನೋಡ್ಕೋಬೇಕು. ಉಪ್ಪು ಮಸಾಲೆ ಎಲ್ಲ ಇರುತ್ತೆ, ಕೆಲವು ಮಸಾಲೆ ಇರುತ್ತೆ, ಕೆಲವು ನಾವು ಈ ಥರ ಹಾಕ್ಕೊಳ್ಳಬೇಕು. ಯಾಕಂದರೆ ಈರುಳ್ಳಿ ಎಲ್ಲ ಹಾಕಿರ್ತೇವಲ್ಲ, ಅದಕ್ಕೋಸ್ಕರ ಫ್ರೈ ಮಾಡುವಾಗಲೂ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಮಸಾಲದು ಸಾಕಾಗಲ್ಲ, ಉಪ್ಪು ನೋಡ್ಕೋಬೇಕು, ಉಪ್ಪು ಖಾರ ಹೇಗಿದೆ ಅಂತೇಳಿ ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕ್ತಾಯಿದ್ದೆ. ಯಾಕೆಂದರೆ ಜಾಸ್ತಿ ಆಗಬಾರ್ದಲ್ವ, ಅದಕ್ಕೋಸ್ಕರ. ಜಾಸ್ತಿ ಆದರೆ ಚೆನ್ನಾಗಾಗಲ್ಲ. ಇವಾಗ ಮಸಾಲ ಕುದೀತಾ ಬಂತು. ನಾನು ಮೊಟ್ಟೆ ಕಟ್ ಮಾಡಿ ಇಟ್ಕೊಂಡಿದ್ದೆ ಬೇಯಿಸಿ. ಯಾರಿಗೆಲ್ಲ ಇಷ್ಟ ಆಯಿತು ಈ ರೆಸಿಪಿ ಕಮೆಂಟ್ ಮಾಡಿ, ಹಾಗೆಯೇ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇನ್ನೂ ಇನ್ನೂ ಹೆಚ್ಚು ಹೊಸ ಹೊಸ ವೀಡಿಯೋದೊಂದಿಗೆ ನಾನು ಬರ್ತಾ ಇರ್ತೇನೆ. ಮೊಟ್ಟೆ ಗೊಜ್ಜು ಇಷ್ಟ ಆದರೆ ಕಮೆಂಟ್ ಹಾಕಿ, ಹಾಗೆಯೇ ಲೈಕ್ ಕೊಡಿ. ಮೊಟ್ಟೆ ಗೊಜ್ಜು ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪು ಹಾಕಿದೆ ಲಾಸ್ಟಲ್ಲಿ. ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆಲ್ಲ, ನಮಗೂ ಹಾಗೇನೆ. ಟ್ರೈ ಮಾಡಿ. Thank you all, bye bye. Next ವಿಡಿಯೋದಲ್ಲಿ ಸಿಗುವ. ಎಂಡ್ ತನಕ ವಾಚ್ ಮಾಡಿ. ಬಾಯ್.